ರೈತ ಬಂದ ಮತ್ತೆ ನನ್ನ ಮನ್ಯಾಗ ಆರಾಮಿಲ್ಲ, ದವಾಖಾನಿಗೆ ರೊಕ್ಕ ಕೊಡು, ನನ್ನ ಮಗನ ಮದುವೆ ಮಾಡ್ಬೇಕು, ಮಗನ ಮದುವೆ ಮಾಡ್ಬೇಕು, ಬಂಗಾರ ತಗೋಬೇಕು ಅಂದ್ರೆ ಅವ್ನು ಸಾಲ ಮಾಡ್ಬೇಕು. ಇಟ್ಟೆಲ್ಲ ಸಾಲ ಮಾಡಿರ್ತಾನು. ಕಬ್ಬಿನ ರೊಕ್ಕ ಹಿಸಾಬ್ ಮಾಡಿ ನೋಡಿದಾಗ ಅಲ್ಲಿ ಅವ್ನ್ 1 ರೂಪಾಯಿ ಫಾಯ್ದಾ ಇರಂಗಿಲ್ಲ. ಮತ್ತೆ ಹೊಳ್ಳಿ ಸಾಲದಾಗ ಇರ್ತಾನ ರೈತ. ಅವ್ ಸಾಲಾಗಿ ಆ ಸಾಲ ಮತ್ತೆ ಕಡಿಮೆ ಪ್ರಮಾಣದ ಹೆಚ್ಚಾತಾರ. ಅವ್ ಲಾಸ್ಟ್ ಅವ್ನ್ ಹಾದಿ ಒಂದ ಸಾವು. ಇಟ್ಟೆಲ್ಲ ಮಾಡಿ ರೈತ ಸಾಯೋದಾಗ ಐತಿ. ಯಾವ ರೈತ ಬೆಳೆಯುವಲ್ಲ, ಲಾಭದಾಗಿಲ್ಲ. ಈ ಕಾರ್ಖಾನೆಯವರು ಏನ್ ಬಾಳ ಕೊಡತ್ತರಿ? ಕೊಡಾಕ 3000 ರೂಪಾಯಿ, 3050 ರೂಪಾಯಿ ಕೊಟ್ಟಾರ ಲಾಸ್ಟ್ ಸಲ. ಏನ್ ಕೇಳಾಕ ಏನ್ ಕೇಳಿವು ನಾವು? ಗುಜರಾತ್ ಮಾದರಿದಾಗ 4000 ರೂಪಾಯಿ ಕೇಳತ್ತಿಲ್ಲ, ನಾವು ಕೇಳಾಕತ್ತಟ್ಟ 3500 ರೂಪಾಯಿ. ಈ 3500 ಇವ್ರು ರಗಡ್ ಉಡ್ಸ್ತಾರೆ. ಯಾಕ ಕಾರ್ಖಾನೆದಾಗ ಒಂದ್ ನಟ್ ಮುರಿದ್ ಬಿದ್ರು ಅದೇನ್ ಲಾಸ್ ಮಾಡಂಗಿಲ್ಲ, ಅವ್ರಿಗೆ ಫಾಯ್ದಾ ಮಾಡೋದು. ಕಾರ್ಖಾನೆದಾಗ ಕಬ್ಬು ಫಾಯ್ದಾ ಐತಿ, ಅವ್ರಿಗೆ ಮೊಲಾಸಸ್ ತೆಗಿತಾರು, ಬೂದಿ ಮಾರ್ತಾರು, ಚಿಪ್ಪಾಡಿ ಮಾರ್ತಾರು, ಲಾಸ್ಟ್ ಅವ್ರ ಮಳ್ಳಿ ನೀರು ಮಾರ್ತಾರು, ಎಲ್ಲಾ ಮಾರಿ ಸಕ್ರಿನೂ ಮಾರಿ ಮತ್ತ ಅವ್ರು ಹೇಳ್ತಾರು ನಮ್ ಕಾರ್ಖಾನೆ ಲಾಸ್ ಆಗೈತಿ. ಲಾಸ್ ಆಗಿರಾಕ್ ಸಾಧ್ಯ ಇಲ್ಲ, ಅವ್ರ ಕಾರ್ಖಾನೆ ಫಾಯ್ದಾದಾಗ ಇರ್ತೈತಿ. ಕುಡು ಮನಸ್ಸು ಅವ್ರಿಗಿಲ್ಲ. ನೀವು ಕಾರ್ಖಾನೆ ಮಾಲೀಕರಿಗೆ ನಿಮ್ಗೆ ಒಂದೇ ಕೇಳ್ಕೊತೀವಿ ಎಲ್ಲಾ ರೈತರ ಪರವಾಗಿ, ನೀವು 50 ರೂಪಾಯಿ ಹೆಚ್ಚು ಮಾಡಿ. ಈಗ ಮೊನ್ನೆ DC ಅವ್ರು ಬಂದ್ರು ಗುರ್ಲಾಪುರಕ್ಕೆ ಬಂದು ನಾವು 3200 ರೂಪಾಯಿ ಕೊಡ್ತೇವು ಹೇಳ್ರಿ ಅಂತಂದ್ರ ಹಂಗ್ಯಾಂಗ್ ಸಾಧ್ಯ ಐತ್ರಿ? ಈಗ ನೀವು 3200 ಹೇಳ್ತೀರಿ. ಇವತ್ತು HK Patil ಬರತ್ತಾರ ಗುರ್ಲಾಪುರಕ್ಕೆ ಸುದ್ದಿ ಐತಿ. ಅವ್ರು ಬಂದ್ ಏನೋ 50 ರೂಪಾಯಿ ಹೆಚ್ಚು ಮಾಡ್ತಾರ, 100 ರೂಪಾಯಿ ಹೆಚ್ಚು ಮಾಡ್ತಾರ ಅಂತಾರ. ಬ್ಯಾಡ್ರಿ, ನೀವು 50 ಹೆಚ್ಚು ಮಾಡಿ, ನೀವು 100 ಹೆಚ್ಚು ಮಾಡಿ ಅಂದ್ರೆ ರೈತರಿಗೆ ಕಣ್ಣಿಗೆ ನೀವು ಸುಣ್ಣ ಹಚ್ಚಬೇಡ್ರಿ. ಬರ್ರಿ, ನಾವೇನ್ ಕೇಳ್ತೇವೆ? 3500 ರೂಪಾಯಿ ಕುಡ್ದು ಕರೆ ಐತಿ. ನಮ್ಮ ಹೋರಾಟಕ್ಕೆ ಹಚ್ಚಿ ನಮ್ಮ ಹಗಲ್ ರಾತ್ರಿ ಬಿಸಿಲಾಗ ಕುಣಿಸಿ ಮಳ್ಯಾಗ ಚಳ್ಯಾಗ ಹೊರಗ ಮನಿಸಿ ಹಾಳು ಮಾಡ್ಯಾಕ ಕೊಡ್ತಾರಿ. 3500 ಅನೌನ್ಸ್ ಮಾಡ್ರಿ. ಸರ್ಕಾರಕ್ಕೆಲ್ಲಾ ರೈತರು ಬೆನ್ನ ಐತಿ ಬಂದಿರ್ತಾರ, ನಿಮ್ಗೆಲ್ಲರಿಗೂ ಕಾಲ್ ಬಿದ್ದು ಹೋಗ್ತಾರ. ನಾವೇನ್ ಜಾಸ್ತಿ ಕೇಳತ್ತಿಲ್ಲ, ಬರೀ ಕೇಳೋದು 3500. ಕುಡು ಮನಸ್ಸು ಗಟ್ಟಿ ಮಾಡ್ರಿ, ಕೊಡ್ರಿ. ನಿಮ್ಮನ್ನ ಎಲ್ಲಾರು ನೆನೆಸ್ತಾರೋ, ನಿಮ್ ಫೋಟೋ ಮನ್ಯಾಗ ಪೂಜೆ ಮಾಡ್ತಾರ. ಕಾರ್ಖಾನೆ ಮಾಲೀಕರು ಎಲ್ಲ ಬಾಳ ಇಲ್ಲ, ನಮ್ ಬೆಳಗಾವಿ ಜನ ಹೆಚ್ಚಿನ ಕಾರ್ಖಾನೆಗಳು ನಮ್ ಜಿಲ್ಲಾದಾಗ ಅದಾವು. ಎಲ್ಲಾ ನಮ್ ಕಾರ್ಖಾನೆ ಮಾಲೀಕರು ದೊಡ್ಡ ದೊಡ್ಡ ಮಂದಿ ಅದಾರ, ಇಲ್ಲ ನಂಗಿಲ್ಲ. ಅವ್ರು ಯಾಕೋ ಮನಸ್ಸು ಮಾಡುವಾರ, ಅವ್ರ ಮನಸ್ಸು ಮಾಡ್ರೆ ಹೊಳ್ಳಿ ಎಲ್ಲ ಇಲ್ಲಿ ಕೂಡ್ದಾರ, ಯಾರು ಬೇರೆಯವ್ರ ಮಂದಿ ಇಲ್ಲ. ಇಲ್ಲೆಲ್ಲಾರು ಬಂದಾರ ರೈತ ಸಂಘ ರೈತರಿಗೆ ಹೋರಾಟಕ್ಕಾಗಿ. ಆದ್ರೆ ಎಲ್ಲಾ ಅವ್ರ ಮಂದಿ ಐತಿ, ಎಲ್ಲಾ ಕಾರ್ಖಾನೆ ಮಾಲಕರ ಜೊತೆ ದಿವಸ ಇರುವಂತ ಮಂದಿ ಇದೇವು. ಎಲ್ಲಾ ಕಾರ್ಖಾನೆ ಮಾಲಕರು ಒಂದ್ ಗಟ್ಟಿ ಮನಸ್ಸು ಮಾಡ್ಬೇಕು. ಈಗ ನಮ್ ಜಿಲ್ಲಾ ಉಸ್ತುವಾರಿ ಮಂತ್ರಿ ಅವರಾಗ್ಲಿ, ಕತ್ತಿ ಸಾವ್ಕಾರ ಆಗ್ಲಿ, ಕೋರೆ ಅವರಾಗ್ಲಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಾಗ್ಲಿ, ಸೌದಿ ಅವರಾಗ್ಲಿ, ಎಲ್ಲಾರು ಕಾರ್ಖಾನೆ ಮಾಲಕರು ನೀವು ಗಟ್ಟಿ ಮನಸ್ಸು ಮಾಡ್ರಿ. ನೀವೆಲ್ಲಾ ಇದ್ರೊಳಗ ರಾಜಕೀಯ ಪಕ್ಷ ಭೇದ ಎಲ್ಲ ಬಿಟ್ಟ ರೈತನ ಒಬ್ಬನ್ ನೋಡ್ರಿ, ನೀವು ಬ್ಯಾರೆ ಎಲ್ಲಾರು ನೋಡಕ್ ಹೋಗ್ಬೇಡ್ರಿ. ನಮ್ಮ ರೈತ ಅದಾನು, ನಮ್ಮ ಮನುಷ್ಯ ಅದಾನು, ನಮ್ಮ ರೈತ ನಮ್ಮ ಅಂತಮ್ಮದಾನು, ಬೆಳಿಬೇಕು. ಅವ್ನಿಗೆ 4 ರೂಪಾಯಿ ಇರೋ ಹೆಚ್ಚು ಮಾಡ್ರಿ. ನಾನು ಮಂದಿಗೆ ಹೆಚ್ಚು ಕೊಟ್ಟಿಲ್ಲ. ನಮ್ಮ ನಿನ್ನ ರೈತ ಅಂದ್ರ ನಾವ ನಮ್ಮ ಅಂತಮ್ಮರವ್ರು. ಅವ್ರಿಗೆ ಒಂದ್ 3,500 ರೂಪಾಯಿ ಕೊಟ್ಟಾಗ ಏನೋ ಅವ್ನ್ 4 ರೂಪಾಯಿ ಲಾಭ ಪಡ್ದಾರ. ಲಾಭ ಏನ್ ನಾವು ಬೇರೆದವಲ್ಲ, ಅವ್ನು ನಮ್ಮವ ಅದ. ನಾವು ಅವ್ ಬೆಳೆದ್ರ ನಾವು ಕೆಟ್ಟಾಕತಿ, ಅವ್ ಬೆಳೆದ್ರ ನಾವು ಬೆಳೆದಂಗ. ಅವ್ ರೈತ ಇನ್ನ ಬೆಳೆದ್ ಹೆಚ್ಚು ಕಬ್ಬ ಹಚ್ಚಿದಾರ, ಇನ್ನೂ ಕಾರ್ಖಾನೆ ಹೆಚ್ಚಾಕವು. ಮತ್ ನೀವು ಕಾರ್ಖಾನೆ ಅವ್ರು ಈಗ ಎಲ್ಲಾರ ನೀವು ಕಬ್ಬಿನ ಬಿಲ್ಲಿಗೆ ಬಾಳ ಕಾಡಾಕತ್ತಾರ ಅಂದ್ರ ಕಡಿಮೆ ಮಾಡ್ತೇವು ಕೊಡುದಿಲ್ಲ ಅನ್ಕೋಕತ್ರ ನಾಳೆ ರೈತ ಕಬ್ಬ ಹಚ್ಚೋದು ಬಿಡ್ತಾನು.
ಸಮಸ್ತ ರಾಯಬಾಗದ ವ್ಯಾಪಾರಸ್ಥರು ಹಾಗೂ ಇಲ್ಲಿ ಎಲ್ಲರೂ ಸೇರ್ಕೊಂಡು ಇವತ್ತೊಂದು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ತಾವೆಲ್ಲ ತಿಳ್ಕೊಂಡಿರ್ಬೋದು, ನಾವು ಇವತ್ತು ಪ್ರತಿಭಟನೆ ಮಾಡುವ ಉದ್ದೇಶ ಏನಪ್ಪಾ ಅಂತಂದ್ರ, ಇದು ರೈತರು ಬೆಳೆದಿರುವಂತ ಕಬ್ಬಿಗೆ ಒಂದು ಬೆಲೆ ನಿಗದಿ ಆಗಲಿ ಅಂತೇಳಿ. ಸುಮಾರು ತಾವು ತಿಳಿದಿರ್ಬೋದು, 6 ದಿವಸಗಳಿಂದ ಇಲ್ಲೊಂದು ಪ್ರತಿಭಟನೆ ನಡೀತಾ ಇದೆ. ಈ 6 ದಿವಸದ ಹಿಂದ ಪ್ರತಿಭಟನೆಯಲ್ಲಿ ಒಂದೊಂದು ಬೇರೆ ಬೇರೆ ತರದ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಪ್ರತಿಭಟನೆಯಲ್ಲಿ ಯಾವ ತರ ಭಾಗಿಯಾಗಿದೆಪ್ಪ ಅಂತಂದ್ರ, ಒಬ್ರು ಪೂಜಾರಿ ಇದಾರೆ, ಒಬ್ರು ಗುರು ಇದಾರೆ. ಯಾರು ಹೇಳ್ರಿ? ಒಬ್ರು ಪೂಜಾರಿ ಮತ್ತೊಬ್ರ ಗುರು. ಯಾಕಂದ್ರ ಅವ್ರು ಹೆಂಗ ಪ್ಲಾನ್ ಮಾಡತಾರಲ್ಲ, ಅವ್ ಪ್ಲಾನ್ ಎಲ್ಲ ಸಕ್ಸಸ್ ಆಗತ್ತಾವ. ತಾವ್ ತಿಳ್ಕೊಂಡಿರ್ಬೋದು, ನಿನ್ನೆ ರಾಜಕಾರಣಿಗಳಿಗೆ ಒಂದು ಎಚ್ಚರಿಕೆ ಕೊಟ್ರ ಅವ್ರು ಏನಂತ ಹೇಳಿ, ನೀವು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಬೇಕಾಗಿತ್ತಂದ್ರ ಆ ಕಡೆ ಮಾಲಿಂಪುರ ಈಚೆ ಕಡೆ ಕಬ್ಬೂರದಲ್ಲಿ ನಿಂತು ವಿಚಾರ ಮಾಡ್ರಿ. ನೀವು ಪ್ರತಿಭಟನೆಯಲ್ಲಿ ಭಾಗಿಯಾಗಬೇಕಾಗಿತ್ತಂದ್ರ ಈ ಕಬ್ಬು ಬೆಳೆಗಾರರ ಬೆಲೆ ನಿಗದಿ ಆಗೋ ತನಕ ನೀವು ಗುರ್ಲಾಪುರ ಕ್ರಾಸ್ ಬಿಟ್ಟು ಹೋಗಬಾರದು ಅನ್ನೋದಿತ್ತಂದ್ರ ನಮ್ಮ ಪ್ರತಿಭಟನೆಗೆ ಬರ್ರಿ, ಇಲ್ಲಾಂದ್ರ ರಾಜಕಾರಣಿಗಳು ನೀವು ಯಾರೂ ಬರಬಾರದೆ ಒಂದು ಪೂಜಾರಿ ಮತ್ತು ಗುರೂಜಿ ಅವರೊಂದು ಸಂದೇಶನ ಕಳಿಸಿದ್ದಾರೆ. ನನಗೆ ತಿಳಿದಿದೆ, ಆ ಸಂದೇಶ ಬಂದ ಬಳಿಕ ಇನ್ನು ತನಕ ಯಾವ ರಾಜಕಾರಣಿ ಕೂಡ ಅಲ್ಲಿ ಒಳ್ಳೆ ನೋಡಿಲ್ಲ. ಯಾಕಂದ್ರ ಎಚ್ಚೆತ್ಕೊಳ್ಬೇಕು ನಾವೆಲ್ಲ. ರೈತರು ಇಲ್ಲಿ ಬಂದಿದ್ದೀರಿ, ಹಲವಾರು ಸಂಘಟನೆದವರು ಎಲ್ಲ. ಯಾಕಪ್ಪ ಅಂತಂದ್ರ ಈ ಬೆಳಗಾವಿ ಜಿಲ್ಲೆಯಲ್ಲಿ ನಡೀತು ಅಂತ ಒಂದು ಈ ನಮ್ಮ ಕಬ್ಬು ಫ್ಯಾಕ್ಟ್ರಿ ಕಟ್ತಾರ್ರಿ, ಹೊರಗೆ ಬರತ್ತಿಲ್ಲ, ಅವರು ಮುಂದ್ ಬರತ್ತಾರ ಫ್ಯಾಕ್ಟ್ರಿ ಕಟ್ಟಾಕತ್ತಾರು.
ಇದಕ್ಕೂ ನಾಯಕ ಕರ್ದಾರ ದಂಡಿಗೆ ಐತೆ ಹೇಳಿಲ್ಲ, ದಂಡ ಗಾಡಿ ಐತೆ, ಅದಕ್ಕೆ ಡಿಕ್ಕಿ ಐತಿ
ನಿನ್ನೆ ತಾನೇ ಮೊನ್ನೆ ಬಂದು ಮಹಾರಾಷ್ಟ್ರದ ಒಬ್ರು ಮಿನಿಸ್ಟರ್ ಬಂದು ಹೇಳಿ ಹೋಗ್ತಾರೆ, ನೀವು 3400 ಬೇಡ, 3500 ಬೇಡ, ನಿಮಗ್ 3700 ಕಳಿಸ್ತೇವು, ನಾವು ಮಹಾರಾಷ್ಟ್ರ ಕಬ್ಬು ಕಳಿಸತ್ತ ಹೇಳ್ರು.
ಡಿಕ್ಕಿ ದಾಮಕ ಹೊಟ್ಟೆ
ಮಹಾರಾಷ್ಟ್ರ ಒಳಗಿರೋದು ಫ್ಯಾಕ್ಟ್ರಿನ, ಕರ್ನಾಟಕದೊಳಗಿರೋದು ಫ್ಯಾಕ್ಟ್ರಿನ. ಯಾಕಂದ್ರ ರಾಜಕಾರಣಿಗಳದ ಏನಪ್ಪಾ ಅಂತಂದ್ರ ನೋಡ್ರಿ, ಇಚ್ಛಾಶಕ್ತಿ ಕೊರತೆ.
ಮುಂದೆ ಐತಿ ಬಾ ಅಲ್ಲಿ ಗಾಡಿ
ನೀವು ತಿಳ್ಕೊಂಡಿರ್ಬೋದು, ಬೆಳಗಾವಿ ಜಿಲ್ಲೆಯಲ್ಲಿ ಈ ಕಬ್ಬಿನ ಬೆಲೆ ನಿಗದಿ ಮಾಡೋದೇನಂದ್ರ ಒಂದು ಪ್ರೆಸ್ಟೀಜ್ ಆಗೈತೆ.
ಕಿಟಕಿ ಸ್ಪಾರ್ಕ್ ಗಾಡಿ ಸ್ಪಾರ್ಕ್
3400 ಬಂದಾರು, ಈ ಫ್ಯಾಕ್ಟ್ರಿ ಮಾಲೀಕರು 3200 ಬಂದಾರ ಅಂತ ಹೇಳಿ ಜಿಲ್ಲಾಧಿಕಾರಿ ಅಂತವ್ರು ಬಹಳ ಚಂದಾಗಿ ಸಾರ್ವಜನಿಕರಲ್ಲಿ ಮಾತಾಡಿದ್ರು. ಮಾತಾಡಿದ ಬಳಿಕ ಏನಾಯ್ತಪ್ಪ ಅಂತಂದ್ರ ಜಿಲ್ಲಾಧಿಕಾರಿದ ಪರಿಸ್ಥಿತಿ ಏನಾಗೈತೆ ನನಗೆ ಗೊತ್ತಿಲ್ಲ.
ಮನಿಕಂಡ ಮನಿಕಂಡ ಲೋಗೋ ತೊಗೊಂಬತ್ತೇಳಿ
ಅವ್ರು ಬೆಳಗಾವಿಗೆ ಏನ್ ಹೋಗಿದಾರು, ಆ 32 ಇಲ್ಲ 34 ಇಲ್ಲ, ಅದ್ರ ನಡುವೆ ಏನಾರ ಮಾಡಿ ಬಂದು ಮುಗಿಸ್ತಾರ ಅಂತ ತಿಳಿದ್ವಿ.
ಅವ್ನು ಹಿಡಿಯಾಕ ಹಚ್ಚಿರಿ ಅವ್ನು ಹಂಗಾರೆ ಹಿಡಿಯತ್ತ ಕೈ ನೋವು ಕೈ ಬಿಟ್ಟು ಬರ್ಬೇಕು.
ಇನ್ನೂ ತನಕ ತನಿಖೆ ಅದಿಲ್ಲ ಅವ್ರು. ಯಾಕಂದ್ರ ಅವ್ರು ಯಾಕೆ ಬಂದಿಲ್ಲ ಅಂದ್ರೆ ತಿಳ್ಕೊಬೇಕು, ಅವ್ರದ್ದು ಏನೋ ರಾಜಕಾರಣಿಗಳ, ಮಿನಿಸ್ಟರ್ಗಳು, ಶ್ರೀಮಂತರು, MLA, MP ಇವ್ರು ಎಲ್ಲ ಫ್ಯಾಕ್ಟ್ರಿ ಇರ್ಬೇಕಾದ್ರ ಅವ್ರು ಯಾಕೆ ಬರಕ್ ಹೋಗ್ತಾರ ಹೇಳ್ರಿ ನೋಡೋಣ್ರಿ ಅಂತ ಹೇಳಿ ಕಟಕವಾದ ಒಬ್ಬ ರೈತರು ತೀರ್ಕೊಂಡ್ರು.
ಅಂಜರ್ ಲೋಗೋ ಹಿಡಿತ ಹೋದ
ನಿನ್ನೆ ಹೇಳಿದ್ನಿ ವಿಷಯ ನಾನು ನಿಮ್ಗೆಲ್ಲರೂ ಇವತ್ತು ಹೇಳಕ್ ಇಷ್ಟಪಡ್ತೇನೆ ಅಂದ್ರ, ರೈತ ಒಬ್ಬ ತೀರ್ಕೊಂಡೊಳಗ ಅವನ ಅಂತ್ಯಕ್ರಿಯೆ ಮಾಡ್ಬೇಕಾದ್ರ ಒಬ್ಬ ಮುಖ್ಯಮಂತ್ರಿ ಸತ್ತಾಗ ಯಾವ ರೀತಿ ಬಂದ ಅಂತ್ಯಕ್ರಿಯೆಯನ್ನು ಮಾಡ್ತಾರಲ್ಲ, ಆ ರೀತಿ ಜಿಲ್ಲಾ ಉಸ್ತುವಾರಿ, ಜಿಲ್ಲಾ ಮಿನಿಸ್ಟರ್ ಆಗಿರ್ಬೋದು ಮತ್ತು ಎಲ್ಲರೂ ಬಂದು ನಿಂತು ಆ ಅಂತ್ಯ ಸಂಸ್ಕಾರದ ಕಿಚ್ಚು ಮಾಡುವವರೆಗೂ ಕೂಡ ನಿಂತಿದ್ರಲ್ಲಿ ನಿಂತು ಕಿಚ್ಚು ಕೊಟ್ಟ 10 ನಿಮಿಷ ಒಳಗೆ ನೋಡಿದಾಗ ಯಾರೊಬ್ಬ ರಾಜಕಾರಣಿ ಕೂಡ ಇಲ್ಲ ಆಗಿದ್ದ, ಯಾವ ಒಬ್ಬ ಅಧಿಕಾರಿ ರೈತರಿಗೆ ಇವರಿಗೆ ಮತ್ತು ರಾಜಕಾರಣಿಗಳಿಗೆ ಮತ್ತು ಫ್ಯಾಕ್ಟರಿ ಮಾಲಕರಿಗೆ ಏನೂ ಫರಕ್ ಬೀಳಂಗಿಲ್ಲ.
ಕೆಲಸ ಸತ್ರಿ.
ಆದ ಕಾರಣದಿಂದ ನೀವು ಔಷಧ ಕುಡಿದಾಯ್ತು, ಜೀವ ತಕೊಳ್ಳುವಂತ ಕೆಲಸ ನೀವು ಯಾರೂ ಮಾಡಕ್ ಹೋಗ್ಬೇಡ್ರಿ. ಕೈ ಮುಗಿದು ಬೇಡ್ಕೋತೇವೆ, ಹೋದ್ರ ನಮ್ಮ ಜೀವ ಹೋಗ್ತೈತಿ ವಿನ ಅವ್ರಿಗೇನು ಫರಕ್ ಬೀಳಂಗಿಲ್ಲ. ಆದ ಕಾರಣದಿಂದ ಈಗಿನ ರಾಜಕಾರಣಿಗಳಿಗೆ ಏನಾಗೈತಪ್ಪ ಅಂತಂದ್ರ ಮತ್ತು ಫ್ಯಾಕ್ಟರಿ ಮಾಲಕರಿಗೆ ಏನಾಗೈತೆ ಹೇಳಕ್ ಇಷ್ಟಪಡ್ತೇನೆ ಅಂದ್ರ, ಇಷ್ಟು ದಿವಸ ರೈತ ಸಂಘಟನೆದೊಳಗೊಂದು ತಾಕತ್ತಿಲ್ಲಾಗಿತ್ತು ಅನ್ನೋದು ಗೊತ್ತಾಗಿತ್ತು ಅವರಿಗೆ. ತಾವೆಲ್ಲ ತಿಳ್ಕೊಂಡಿರ್ಬೋದು, ರೈತ ಸಂಘಟನೆಯಲ್ಲಿ ತಾಕತ್ತಿಲ್ಲದೆ ಗೊತ್ತಾಗಿತ್ತು. ಈಗ ಸುಮಾರು ಈ ತಾಕತ್ತ 7-8 ವರ್ಷದೊಳಗೆ ಏನ್ ಹೋಗಿತ್ತಲ್ಲ, ಬರೇ 6ರಿಂದ 7 ದಿವಸ ಒಳಗ ಆ 6ರಿಂದ 7 ವರ್ಷ ತಾಕತ್ ಹೋಗಿತ್ತಲ್ಲ, ಇವತ್ತು ರೈತ ಸಂಘಟನೆಗೆ ಅಂತ ದೊಡ್ಡ ಶಕ್ತಿ ಬಂದೈತಿ. ಬಾಗಲಕೋಟೆ ಮತ್ತು ಬಿಜಾಪುರ್, ಬೆಳಗಾವಿ ಜಿಲ್ಲೆ ಇರುವಂತ ಸುತ್ತಮುತ್ತ ಪ್ರತಿಯೊಂದು ಕೂಡ ಊರು ಕೂಡ ಬಂದ್ ಕರೆ ಕೊಡ್ತಾ ಇದ್ದಾರೆ. ತಾವೆಲ್ಲ ಎಚ್ಚೆತ್ಕೊಂಡು ಈಗ ರಾಯಬಾಗದಲ್ಲಿ ಒಂದು ನಿನ್ನೆ ಬರೇ ಮಧ್ಯಾಹ್ನ 1 ಗಂಟೆಗೆ ಕರೆ ಕೊಟ್ಟದಕ್ಕೆ ಸಂಪೂರ್ಣ ರಾಯಬಾಗ್ ಬಂದಾಗಿ ಮತ್ತು ಇಲ್ಲಿ ಇರುವಂತ ಎಲ್ಲರೂ ನಾವು ಪ್ರತಿಭಟನೆಯಲ್ಲಿ ಭಾಗಿಯಾಗ್ತೈತಿ. ಇಷ್ಟು ಜನ ಸೇರಿ ಇವತ್ತಕ್ಕೊಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ ಸಕ್ಕರೆ ಫ್ಯಾಕ್ಟರಿ ಮಾಲಕರಿಗೆ. ಈಗೇನದನ್ನ ನಾವು ಬಹಳ ದೂರ ಹೋಗಿಲ್ಲ. ನಾವು ಯಾವ ರೀತಿ ಹೊಂಟಪ್ಪ ಅಂದ್ರ ರೈತ 3400 ಬಂದಾನು, ಇವ್ರು ಇನ್ನೂ 3200 ಅದಾರು. ಇದನ್ನ DC ಮುಗಿಸ್ಬೇಕಾಗಿತ್ತು. ಇವತ್ತ ಫ್ಯಾಕ್ಟರಿ ಮಾಲಕರಿಗೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೇವೆ, ನೀವು ಬೇಗನೆ ಎಚ್ಚೆತ್ಕೊಂಡು HK Patil ಅವ್ರು ಬರ್ತಾ ಇದ್ದಾರೆ, ಮಿನಿಸ್ಟರ್ ಪಾಟೀಲ್ ಅವ್ರು ಬರ್ತಾ ಇದ್ದಾರೆ, ತಾವು ಬಂದು ಬೇಗನೆ ಮುಗಿಸಿದ್ರೆ ಮುಗಿತೈತಿ, ಇಲ್ಲಾಂದ್ರೆ ಇದು 34 ಇದ್ದದ ಮತ್ತೆ ಒಳ್ಳೆ 3500ಕ್ಕೂ ಹೋಗ್ತೈತಿ. ಎಚ್ಚರಿಕೆ ಇಟ್ಟುಕೊಂಡು ಬೇಗನೆ ಬಂದು ಬೆಳಗಾವಿ ಜಿಲ್ಲೆಯಲ್ಲಿ ನಡೆಯುತ್ತಿರುವಂತ ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿ ರೈತರಿಗೆ 3400 ಕೇಳಿದಾರ, ಇದನ್ನ ನೀವು ಮುಗಿಸ್ಲಿಲ್ಲ ಅಂದ್ರೆ ಒಳ್ಳೆ 3500 ಕೊಡುವಂತ ಪರಿಸ್ಥಿತಿ ನಿಮಗ್ ಬರ್ತೈತಿ.